ಇದು ಲಿಂಗಾಯತರಿಗೆ ಸಂಬಂಧಪಟ್ಟ ಸ್ಫೋಟಕ ಸ್ಟೋರಿ. ಇದು ಎಲ್ಲ ಲಿಂಗಾಯತರು ನೋಡ್ಲೇಬೇಕಾಗಿರೋ ಸುದ್ದಿ ಇದು. ಇದು ಲಿಂಗಾಯತ ವರ್ಸಸ್ ಲಿಂಗಾಯತರ ಗುದ್ದಾಟ. ಲಿಂಗಾಯತ ಲೀಡರ್ಗಳೇ ಒಗ್ಗಟ್ಟಾಗಿಲ್ವಾ? ಕಾಣಿಸ್ತಾ ಇದೆ, ಪ್ರಶ್ನೆ ಕಾಡ್ತಾ ಇದೆ. ಜಾತಿ ಬಲೆಯಲ್ಲಿ ಲಿಂಗಾಯತರನ್ನ ಸಿಗಾಕ್ಸಿದ್ದು ಯಾರು ಮತ್ತು ಯಾಕೆ? ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಲಿಂಗಾಯತ ಜಟಾಪಟಿ ಜೋರಾಗಿತ್ತು ನಿನ್ನೆ, ಮುಂದುವರಿತಾ ಇದೆ ಈಗಲೂ ಕೂಡ. ಸಂಪುಟ ಸಭೆಯಲ್ಲಿ ಲಿಂಗಾಯತ ಸಚಿವರ ನಡುವೆ ಆಗಿದ್ಯೇನು ಮತ್ತು ಯಾವ್ಯಾವ ಲೀಡರ್ಸ್? ಇದು ಲಿಂಗಾಯತರಿಗೆ ಸಂಬಂಧಪಟ್ಟ ಸ್ಫೋಟಕ ಸ್ಟೋರಿ. ನೋಡಿ ಲಿಂಗಾಯತರು, ನಾವು ಆರಿಸಿ ಕಳಿಸಿರುವಂತಹ ಲೀಡರ್ಗಳು ಮಾಡ್ತಾ ಇರೋ ಕೆಲಸ ಏನು, ಯಾರು ಯಾರು ಪರವಾಗಿದ್ದಾರೆ? Yes, M B Patil versus Shivanand Patil ಇಬ್ಬರ ನಡುವೆ ಜಿದ್ದಾ ಜಿದ್ದಿ ಜೋರಾಗಿತ್ತು. ಶಿವಾನಂದ್ ಪಾಟೀಲ್ ಅವ್ರು ಹೇಳ್ತಾ ಇದ್ದಿದ್ದು ಖಡಾಖಂಡಿತವಾಗಿ ಇದನ್ನ ಒಪ್ಪೋಕೆ ಸಾಧ್ಯನೇ ಇಲ್ಲ, ಹಿಂಗೆ ಲಿಂಗಾಯತರನ್ನ ಅದೊಂದ್ ಧರ್ಮ ಮಾಡ್ತೀವಿ, ವೀರಶೈವರನ್ನೊಬ್ರನ್ನ ಬೇರೆ ಧರ್ಮ ಮಾಡ್ತೀವಿ ಅಂತ ಹೋಗಿ ಕೈ ಸುಟ್ಕೊಂಡಿದೀವಿ, ಇನ್ನೂ ಮರ್ತಿಲ್ಲ, ಆ ನೋವು ಇನ್ನೂ ಹೋಗಿಲ್ಲ, ಅದ್ರ ಬೆನ್ನಲ್ಲೇ ಇಂತಹ ಸರ್ಕಸ್ಸಿಗೆ ಕೈ ಹಾಕ್ಬೇಡಿ, ಪೆಟ್ಟು ಸಿಗುತ್ತೆ ಅಂದಿದ್ದಕ್ಕೆ ಎಂ ಬಿ ಪಾಟೀಲ್ ಅವ್ರು ತಿರುಗುತ್ತರ ಕೊಟ್ರಂತೆ. ಯಾಕೆ ನಾನು ಗೆಲ್ಲೇ ಇಲ್ವಾ, ಹಂಗಾದ್ರೆ ಗೆಲ್ಲೇ ಇಲ್ವಾ ನಾನು ಅಂತ ಎಂ ಬಿ ಪಾಟೀಲ್ ಹೇಳಿದ್ರು. ಸೊ ಇಬ್ಬರು ಲಿಂಗಾಯತ ಸಮುದಾಯದ ನಾಯಕರ ನಡುವೆ ಜಟಾಪಟಿ ಜೋರಾಗ್ತಾ ಇದೆ ಇದೇ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ. ಸಾದರ ಲಿಂಗಾಯತ, ಪಂಚಮಸಾಲಿ ಲಿಂಗಾಯತ, ನೊಳಬ, ಹಿಂಗೆ ಇರುವ ಎಲ್ಲಾ ಸಮುದಾಯದವ್ರನ್ನೂ ಕೂಡ ಬಿರುಕು ಅಂದ್ರೆ ಸ್ಪ್ಲಿಟ್ ಮಾಡಿ ನಂಬರ್ಸ್ ತೋರಿಸ್ತಾ ಇದ್ದಾರೆ. ನಂಬರ್ಸ್ ಇದೆ ಅಲ್ವೇ ಅಲ್ಲ ಲಿಂಗಾಯತರದು ಅಂತ ಲಿಂಗಾಯತ ಸಮುದಾಯದ ಒಂದಷ್ಟು ಜನ ನಾಯಕರು, ಮತ್ತೊಂದಷ್ಟು ಜನ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಎಂ ಬಿ ಪಾಟೀಲ್ ಅವ್ರನ್ನೇ ತಗೊಳ್ಳೋಣ, ಯಾಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ ನೀವು? ರಾಜ್ಯದ ಲಿಂಗಾಯತ ಸಮುದಾಯದ ಜನ ಒಂದು ಕಡೆ ಮತ್ತು ಅದೇ ಸಮುದಾಯದ ಸ್ವಾಮೀಜಿಗಳೆಲ್ಲರೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡ್ ನಿಮ್ಮ ಪಕ್ಷದಲ್ಲಿರುವಂತಹ ಲಿಂಗಾಯತ ಸಮುದಾಯದ ಲೀಡರ್ಸ್ಗಳು ಕೂಡ ಇದರ ಪರವಾಗಿ ಧ್ವನಿ ಎತ್ತಿದ್ದಾರೆ. Example S S Mallikarjun, Shivanand Patil ಹೀಗೆ. ಬಟ್ ಎಂ ಬಿ ಪಾಟೀಲ್ ಅವರ ನಡೆಯೇ ಬೇರೆ ರೀತಿಯಾಗಿದೆ. ಯಾಕೆ, ಯಾರ ಒತ್ತಡಕ್ಕೆ ಮಣಿತಾ ಇದ್ದೀರಿ? ಟಿಕೆಟ್ ಕೊಡುವಂತವ್ರು ಪ್ರಮುಖವಾಗ್ತಾರಾ ಅಥವಾ ಟಿಕೆಟ್ ಕೊಟ್ಟಂತವರಿಗೆ ನಿಮಗೆ ಗೆಲ್ಲಿಸ್ತಾರಲ್ಲ ಜನ, ಆ ಸಮುದಾಯದ ಜನ ನಂಬ್ತಾರಲ್ಲ, ಅವರಿಗೆ ನೀವು ಮನ್ನಣೆಯನ್ನ ಕೊಡ್ತೀರಾ? ಹಿಂಗೆ ಹತ್ತು ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ಎಸ್, ಲಿಂಗಾಯತರು ನೋಡ್ಲೇಬೇಕಾಗಿರುವಂತಹ ಸುದ್ದಿ ಇದು. ನಾವು ಆರಿಸಿ ಕಳಿಸಿರುವ ನಾಯಕರುಗಳ ನಡುವೆ ನಾನೊಂದು ತೀರಾ ನೀನೊಂದು ತೀರಾ ಅನ್ನುವಂತಹ ಹಗ್ಗ ಜಗ್ಗಾಟ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ನಡೀತಾ ಇದೆ. M B Patil versus Shivanand Patil ನಡುವೆ ಇದೀಗ ಜೋರಾಗಿದೆ ಜಟಾಪಟಿ. ಎಸ್, ಶಿವಾನಂದ್ ಪಾಟೀಲ್ ಕಳೆದ ವರ್ಷ ಚುನಾವಣೆ ಸಂದರ್ಭದಲ್ಲಿ, ಕಳೆದ ವರ್ಷ ಅಲ್ಲ, ಈಗ ಇವರು ಅಧಿಕಾರದಲ್ಲಿದ್ದಾಗಲೇ, ಲಾಸ್ಟ್ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಯಾವ ರೀತಿ ಕೈ ಸುಟ್ಕೊಂಡ್ರಿ ನೀವು, ಕಾರಣ ಯಾರು? ನಮಗೆ ಹಿಂದೇಟಾಗಕ್ಕೆ, ಸ್ಟೆಪ್ ಆಗಕ್ಕೆ ಕಾರಣವೇ, ಸ್ಟೆಪ್ ಬ್ಯಾಕ್ ಆಗೋಕೆ ಕಾರಣವೇ ಲಿಂಗಾಯತರು. ನಾವಾಗ ಧರ್ಮ ಹೊಡಿತೀವಿ ಅಂತ ಹೋಗಿದ್ದು ಸರಿಯಾಗಿ ಹೊಡ್ತಾ ಕೊಡ್ತು, ಅದನ್ನ ಮರ್ತಿಲ್ಲ, ಅಂಡ್ ಪಕ್ಷಕ್ಕೆ ಡ್ಯಾಮೇಜ್ ಆಯ್ತು. ಈಗಲೂ ಮತ್ತೆ ಅದೇ ತಪ್ಪನ್ನ ಮಾಡ್ಕೊಳಕ್ ಹೋಗೋದು ಬೇಡ ಅಂತ ಶಿವಾನಂದ್ ಪಾಟೀಲ್ ಅವರು ಒತ್ತಿ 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 ಹೇಳಿದ್ರು ಕೂಡ ಎಂ ಬಿ ಪಾಟೀಲ್ ಅವರು ಅವರು ತಮಗ್ ತೋಚಿದಂತೆಯೇ ಮಾತಾಡ್ತಾ ಇದ್ದಾರೆ. ವೈ, ಯಾಕೆ ಪ್ರಬಲ ವಿರೋಧವನ್ನ ನೀವ್ ಯಾಕೆ ವ್ಯಕ್ತಪಡಿಸ್ತಾ ಇಲ್ಲ? ಸಮುದಾಯದ ನಾ ಒಂದು ಜನರ ಪರವಾಗಿ ನೀವ್ ಯಾಕೆ ನಿಂತ್ಕೊಳ್ತಾ ಇಲ್ಲ? ಇದು ಸರಿ ಇಲ್ಲ, ಇದು ಬೇಡವೇ ಬೇಡ ಅಂತ ನಾವ್ ಹೇಳ್ತಾ ಇದೀವಲ್ಲ ಗಟ್ಟಿ ಧ್ವನಿಯಿಂದ, ನೀವ್ ಯಾಕೆ ಅದನ್ನ ಮಾಡ್ತಾ ಇಲ್ಲ?
ಅಡಕತ್ತರಿಯಲ್ಲಿ ಸಿಗಾಕೊಂಡಿದ್ದೀರಾ? ಹೈಕಮಾಂಡ್ ಲೀಡರ್ಸ್ಗಳಿಗೆ ಹೆದರ್ತಾ ಇದ್ದೀರಾ? ಸಿದ್ದರಾಮಯ್ಯ ಅವರ ಪರವಾಗಿದ್ದೀನಿ ಅಥವಾ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದೀನಿ ಅಂತ ಅವ್ರು ಹೇಳಿದಕ್ಕೆಲ್ಲ ಜೈ ಅಂತ ಇದ್ದೀರಾ? ಹಾಗಾದ್ರೆ ಸಮುದಾಯದ ಜನರಿಗೆ ಮೋಸ ಮಾಡ್ತೀರಾ ಅನ್ನುವ ಪ್ರಶ್ನೆಗಳನ್ನ ಅದೇ ಪಕ್ಷದಲ್ಲಿರುವ ಮತ್ತು ಅವರದ್ದೇ ಸಮುದಾಯದ ನಾಯಕರುಗಳು ಎಂ ಬಿ ಪಾಟೀಲ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಇದು. ಎಸ್, ಒಂದು ಕಡೆ ಸಮುದಾಯದ ಜನ ಈ ವರದಿಯನ್ನ ಬೇಡ ಅಂತ ಇದ್ದಾರೆ, ಮತ್ತೊಂದು ಕಡೆ ಸಮುದಾಯದ ಸ್ವಾಮೀಜಿಗಳು ಈ ವರದಿ ಸರಿ ಇಲ್ಲ ಅಂತ ಇದ್ದಾರೆ, ಮಗದೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲೇ ಸಮುದಾಯದ ನಾಯಕರುಗಳು ಒಗ್ಗಟ್ಟಾಗಿಲ್ಲ ಅನ್ನುವಂಥದ್ದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೂವ್ ಆಗಿದೆ. M B Patil versus Shivanand Patil ನಡುವೆ ಹಗ್ಗ ಜಗ್ಗಾಟ ಜೋರಾಗಿದೆ.